ಸರ್ ಪ್ರತಿದಿನ ಬೆಳಗ್ಗೆ ಇದೇ ರೋಡಲ್ಲಿ ವಾಕಿಂಗ್ ಬರ್ತಾರೆ. ಹೀಗೆ ವಾಕಿಂಗ್ ಬರ್ಬೇಕಾದ್ರೆ ಅವ್ರ ಕಣ್ಣಿಗೆ ಒಂದು ಕುಟುಂಬ ಬಿದ್ದಿದೆ. ಆ ಕುಟುಂಬದ ಪರಿಸ್ಥಿತಿ ನೋಡಿ ಸರ್ಗೆ ಇವ್ರಿಗೆ ಏನಾದ್ರೂ ಸಹಾಯ ಮಾಡ್ಬೇಕಲ್ಲ ಅಂತ ಅನ್ಸಿದೆ. ಸೊ ಪ್ರತಿದಿನ ಹೋಗಿ ಬಂದು ಮಾಡ್ಬೇಕಾದ್ರೆ ಆ ಕುಟುಂಬದ ಜೊತೆ ಮಾತಾಡಿದ್ದಾರೆ, ಅವ್ರ ಕಷ್ಟ ಸುಖ ಏನು ಅಂತ ಕೇಳಿದ್ದಾರೆ. ಈಗ ದೀಪಾವಳಿ ಹತ್ತಿರದಲ್ಲಿದೆ, ಕತ್ಲಾಗಿರೋ ಇವ್ರ ಬಾಳಲ್ಲಿ ಏನಾದ್ರೂ ಬೆಳಕಾಗ್ಲಿ, ಕೈಲಾದಷ್ಟು ಸಹಾಯ ಮಾಡೋಣ ಅಂತ ನಮಗೆ ಹೇಳಿದ್ರು. ಹೀಗಾಗಿ ಸಂತೋಷ್ ಲಾಡ್ ಫೌಂಡೇಶನ್ ಕಡೆಯಿಂದ ನಾವಿವತ್ತು ಬಂದಿದ್ದೀವಿ. ಬನ್ನಿ ಆ ಕುಟುಂಬನ ಮಾತಾಡ್ಸೋಣ, ಅವ್ರಿಗೇನ್ ಅವಶ್ಯಕತೆ ಇದೆ ಸಾಧ್ಯ ಆದಷ್ಟು ಪೂರೈಸೋಣ. ಈ ಬಿಲ್ಡಿಂಗ್ ನೋಡ್ತಾ ಇದ್ದೀರಲ್ಲ, ಇದು ಯಾರದ್ದೋ ಜಾಗ. ಈ ಬಿಲ್ಡಿಂಗ್ ಕಟ್ಟಿರೋ ಜಾಗದ ಮೇಲೆ ತಕರಾರಿದೆ. ಈ ಕೇಸ್ ಪೂರ್ಣಗೊಳ್ಳೋವರೆಗೂ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡೋ ಹಾಗಿಲ್ಲ. ಹೀಗಾಗಿ ಈ ಕಟ್ಟಡದಲ್ಲಿ ನೆಲೆ ಇಲ್ಲದ ಈ ಬಡ ಕುಟುಂಬ ಇದೇ ಬಿಲ್ಡಿಂಗ್ನಲ್ಲಿ ನೆಲೆ ಕಂಡುಕೊಂಡಿದೆ. ಎಷ್ಟು ಜನಕ್ಕೆ ಅಡುಗೆ ಮಾಡ್ತೀರಾ ಸರ್ ಇಲ್ಲಿ? 20 ಜನಕ್ಕೆ ಮಾಡ್ತೀರಾ ಇಲ್ಲಿ? ಗಾಳಿ ಬೆಳಕು ಎಲ್ಲ ಏನು ವ್ಯವಸ್ಥೆ ಇಲ್ಲ.
light ಇಲ್ಲ ಸರ್, ಲೈಟು ಯಾವುದು ಇಲ್ಲ ಸರ್.
ರಾತ್ರಿ ಹೊತ್ತು ಮಲ್ಗಕ್ಕಷ್ಟೇ ಮಾತ್ರ ವ್ಯವಸ್ಥೆ ಆಗುತ್ತೆ ಇಲ್ಲಿ ಬಿಟ್ಟರೆ.
ಹಾಂ, ಅಷ್ಟೇ ಸರ್. ಹಾಂ, ಹೌದು ಸರ್. ಅದೇ ಬೀದಿ ಲೈಟೆಲ್ಲ ಬರುತ್ತಲ್ಲ ಸರ್, ಅದ್ರ ಲೈಟು ಸರ್.
ಓಕೆ.
ಅದೇ ದುಡಿಬೇಕು, ತಿನ್ನಬೇಕು ಅಷ್ಟೇ, ಅದು ಬಿಟ್ಟರೆ ಏನು ಆದಾಯ ಅಂತ ಏನಿಲ್ಲ.
ದಿನಗೂಲಿ.
ದಿನಗೂಲಿ ಲೆಕ್ಕ ಸರ್ ಅಷ್ಟೇ. ಹೋದರೆ ಮಾತ್ರ ಬರುತ್ತೆ, ಇಲ್ಲದ್ರೆ ಇಲ್ಲ ಸರ್.
ದೀಪಾವಳಿ ಬರ್ತಾ ಇದೆ ಈಗ.
ಹೌದು ಸರ್, ದೀಪಾವಳಿ ಬರ್ತಾಯಿದೆ
ದೀಪಾವಳಿ ಹೆಂಗೆ ಮಾಡಬೇಕು ಅಂತ ಇದ್ದೀರಾ?
ಸರ್. ಸಂತೋಷ್ ಸರ್ಗೆ ಹಬ್ಬಕ್ಕೆ ರೇಷನು ಬಟ್ಟೆ ಏನೋ ಎಲ್ಲ ಬೇಕಿತ್ತು ಸರ್ ಅಂತೇಳಿ.
ಓಕೆ,
ಸರಿ ಆಯಿತು, ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದರು ಸರ್.
ಆಯಿತು. ಸೊ ನಿಮಗೆ ಇವಾಗ ಏನು ಬೇಕು ಅದನ್ನು ತಗೊಳಕ್ಕೆ ಹೋಗೋಣ ಬನ್ನಿ.
ಸರಿ ಸರ್, ಹೋಗೋಣ ಸರ್. ಇದು ಸಿಕ್ಕಿದ್ದು ತುಂಬ ಸಂತೋಷ ಆಯ್ತು ಸರ್ ನಮಗೆ. ಸರ್, 20 ಜನಕ್ಕೆ ಆಗೋಷ್ಟು ತೊಗೊಂಡಿದ್ದೀವಿ ಸರ್.
2 ತಿಂಗಳಿಗಾಗೋ ಅಷ್ಟಿದೆ.
2 ತಿಂಗಳಿಗೆ ಆಗುತ್ತೆ ಸರ್.
ಹೆಂಗೆ ಮಾಡ್ತೀರಾ ಹಬ್ಬನ ಯಜಮಾನ್ರೆ?
ಸಾವಿರ ಹೆಸ್ರು ಹೇಳ್ಕೊಂಡು ತುಂಬ ಜೋರಾಗಿ ಮಾಡ್ತೀವಿ ಸರ್.
ರೇಷನ್ ಎಲ್ಲ ತಗೊಂಡಿದ್ದೀವಿ.
ಹಾಂ ಸರ್.
ಹಬ್ಬ ಅಂದರೆ ಬರೀ ರೇಷನಲ್ಲೇ ಆಗಲ್ವಲ್ಲ, ಮಕ್ಕಳಿಗೆ ಹೊಸ ಬಟ್ಟೆ ತರಬೇಕು.
ಹೌದು ಸರ್. ಹಾಂ ಸರ್.
ಸೊ ಬಟ್ಟೆನೂ ತಗೊಳಕ್ಕೆ ಹೇಳಿ, ಹಬ್ಬಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆ ಮಾಡಿಕೊಡಿ ಅಂತ ಸರ್ ಹೇಳಿ ಕಳಿಸಿದ್ರು.
ಹಾಂ ಸರ್.
ಹೀಗಾಗಿ ನಿಮ್ಗೆ ಏನೇನು ಬೇಕು ಹಬ್ಬಕ್ಕೆ ತಗೊಳ್ಳೋದಕ್ಕೆ ಮತ್ತೆ ಇನ್ನೊಂದು ಹಣ ಸಹಾಯ ಮಾಡಿದ್ದಾರೆ ಸಂತೋಷ್ ಲಾಡ್ ಸರು.
ತುಂಬ ಧನ್ಯವಾದಗಳು ಸರ್, ತುಂಬ thanks sir.
ಇದರಲ್ಲಿ ಹಣ ಇದೆ.
ಸರ್ ಹೆಸರು ಹೇಳ್ಕೊಂಡು ಹೊಸ ಬಟ್ಟೆ ತೊಗೊಂಡು ತುಂಬ ಜೋರಾಗಿ ಹಬ್ಬ ಮಾಡ್ತೀವಿ ಸರ್.
ಆಗಲಿ ಸರ್, ಇಡೀ ಕುಟುಂಬಕ್ಕೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು ಸರ್, ಧನ್ಯವಾದಗಳು.